ಭಾರತಿ ನಾಮ್ನೇಹಿ ವರುಣ್ ನಾಮಧೇಯಸ್ಯ ಕೃಷ್ಣಮೂರ್ತಿ ನಾಮಧೇಯಸ್ಯ ಸುಮಿತ್ರಾ ನಾಮ್ನೇಹಿ ಶ್ರೀನಿವಾಸ್ ನಾಮಧೇಯಸ್ಯ
ಮೋಸ ಮೋಸ ಮೋಸ.
ಕವಿತಾ.
ಹಾಂ, ಮಾತು ಹೇಳಿ.
ಇದು ನೂರಾರು ವರ್ಷದಿಂದ ಈ ಜಾಗದಲ್ಲಿ ಹುತ್ತ ಇದ್ಕೊಂಡು ದೇವಸ್ಥಾನ ಬೆಳೆದಿತ್ತು. ಆಮೇಲೆ ಅದ್ರ ಹಿಂದೆ ಒಂದು ದೊಡ್ಡ ಆಲದ ಮರ, ಇದು ಹತ್ತಿ ಮರ ಇತ್ತು. ಅದಾದ ಮೇಲೆ ಸ್ವಲ್ಪ ದಿನ ಹೋದ್ಮೇಲೆ ಒಂದೊಂದೇ ಕೊಂಬೆ ಉದುರ್ತಾ ಇತ್ತು. ಮತ್ತೆ ಏನು ಮಾಡಿದ್ವು ನಾವು ಅಂದರೆ, ಈ ಹಳೆ ದೇವಸ್ಥಾನ ತೆಗೆದುಬಿಟ್ಟು ಹೊಸ ದೇವಸ್ಥಾನ ಸೃಷ್ಟಿ ಮಾಡಿದ್ವು. ಸಾವ ಎರಡು ಸಾವಿರದ ಇಸ್ವಿ ಮೂವತ್ತೊಂದನೇ ತಾರೀಕು ಜನವರಿ ಒಂದು ಮೂವತ್ತೊಂದನೇ ತಾರೀಕಿನಲ್ಲಿ ದೇವಸ್ಥಾನನ ಪೂರೈಸಿದವು.
ಪ್ರತಿಷ್ಠಾಪನೆ ಮಾಡಿ
ಹೀಗೆ ಇಪ್ಪತ್ತೈದು ವರ್ಷ ಆಯಿತು ಈ ದೇವಸ್ಥಾನ ಇವತ್ತಿಗೆ. ಅದಕ್ಕೋಸ್ಕರ ನಾವು ಭರ್ಜರಿಯಾಗಿ ಇದು ಕುಂಭಾಭಿಷೇಕ ಹನ್ನೆರಡು ವರ್ಷಕ್ಕೊಂದು ಸತಿ ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ನಾಳೆ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತ ಐದನೇ ಇಸ್ವಿ.
ಇಪ್ಪತ್ತೈದು
ಅದಕ್ಕೋಸ್ಕರ ನಾವು ಜನಗಳೆಲ್ಲ ಸಹಾಯ ಮಾಡಿ ದೇವಸ್ಥಾನಕ್ಕೆ ಇದು ಮಾಡಿದ್ದಾರೆ.
ಸರ್, ಏನು ಈ ಮಹಿ ದೇವಸ್ಥಾನದ ಮಹಿಮೆಗಳು ಏನು ನಡೀತಾ ಇದೆ ಇಲ್ಲಿ? ಎಲ್ಲಿ ಎಲ್ಲಿಂದೆಲ್ಲ ಜನ ಬರ್ತಾರೆ ಈ ದೇವಸ್ಥಾನಕ್ಕೆ ಅಂತ? ಬರೀ ಬೆಂಗಳೂರದವ್ರು ಬರ್ತಾರ, ಹೊರಗಿನವ್ರು ಬರ್ತಾರೆ, ಹೇಗಿದೆ?
ಬೆಂಗಳೂರು.
ಏನೆಲ್ಲ ಕಾರ್ಯಕ್ರಮ ನಡೀತಾ ಒಂದು ವರ್ಷ ಪೂರ್ತಿ ಇಲ್ಲಿ?
ಇವಾಗ ಒಂದು ಕಾರ್ಯಕ್ರಮ ಇದು ಹೋಮ ಸುಡ್ತಾ ಇದ್ದೀವಿ.
ಹಾಂ,
ಒಂದು ಸಾವಿರ ಜನಗಳಿಗೆ ಊಟ, ಮತ್ತು ಬೆಳಗ್ಗೆ ಎರಡು ಮೂರು ಸಾವಿರ ಜನ ಊಟ. ಇಪ್ಪತ್ತಾರನೇ ತಾರೀಕು ಮಧ್ಯಾಹ್ನ ಹನ್ನೆರಡುವರೆ ಗಂಟೆಗೆ ಊರಿನಲ್ಲಿ ಇದು ಕಳಸ ಎತ್ಕೊಂಬಂದು ಪ್ರದಕ್ಷಿಣೆ ಮಾಡಿ ಕುಂಭಾಭಿಷೇಕ ಮಾಡಿ.
ಮೆರ ಮೆರವಣಿಗೆ. ಸರ್, ಈಗ ಮಾಮೂಲಿ ವರ್ಷದಲ್ಲಿ ಏನೆಲ್ಲ ಕಾರ್ಯಕ್ರಮ ನಡೀತೆ ಅಲ್ಲಿ? ನಾರ್ಮಲ್ ಇಯರ್ ವರ್ಷದಲ್ಲಿ ಏನೆಲ್ಲ, ಹಾಂ ವರ್ಷದಲ್ಲಿ ಏನೆಲ್ಲ ಕಾರ್ಯಕ್ರಮ ಮಾಡ್ತೀರಿ ಅಂತ ಇದು?
ಮಾಮೂಲಿ ಮಾಮೂಲಿ ಅವಾಗ ಅವಾಗ ಕಾರ್ಯಕ್ರಮಗಳು ಮಾಡ್ತಾ ಇರ್ತೇವೆ. ಪ್ರತಿಯೊಂದು ಹಬ್ಬದಲ್ಲೂ ಪ್ರಸಾದ ವಿನಿಯೋಗ ಮಾಡಿ ಪೂಜೆ ಜೋರಾಗಿ ಮಾಡ್ತೇವೆ. ಇದೇ ಥರ ಹೂವಿನ ಹೂವಿನ ಅಲಂಕಾರ ಎಲ್ಲ ಮಾಡಿ ಕಳಿಸ್ಕೊಡ್ತೇವೆ.
ಸರ್, ಈಗ ಬೆಂಗಳೂರಲ್ಲಿ ತುಂಬ ಮುನೇಶ್ವರ ಟೆಂಪಲ್ ಇದೆ, ತುಂಬ ಕಡೆ ಇದೆ ಮುನೇಶ್ವರ ದೇವಸ್ಥಾನ ಬೆಂಗ್ ಹೌದು, ಇಲ್ಲೂ ಒಂದು ಮುನೇಶ್ವರ ಇದೆ, ಬೆಂಗಳೂರಲ್ಲಿ ತುಂಬ ಇದೆ ಮುನೇಶ್ವರ ದೇವಸ್ಥಾನ.
ಮುನೇಶ್ವರ ಹೌದು, ಇಲ್ಲಿ ಬೆಂಗಳೂರಿನ ಈ ಊರಿನಲ್ಲಿ ತುಂಬ ಶ್ರೇಷ್ಠವಾಗಿ ಪೂಜೆ ಮಾಡ್ತೀವಿ.
ಹಾಂ ನಿಮ್ಮ ಹೆಸರು ಹೇಳಿ ಸರ್, ನಿಮ್ಮ ಹೆಸರು?
ಹ್ಞೂ ನಮ್ಮ ಹೆಸ್ರು ಸೀನಪ್ಪ ಅಂದ್ಬಿಟ್ಟು.
ಹಾಂ, ಸೀನಪ್ಪ. ನೀವು ಈ ದೇವಸ್ಥಾನದ ಅಧ್ಯಕ್ಷ?
ಊರಿನಲ್ಲಿ ಸೀನಣ್ಣ ಸೀನಣ್ಣ ಅಂತಾರೆ. ನಾವು ಬಿ ಜೆ ಪಿ ಮುಖಂಡರು.
ಓಕೆ.
ನಾಗಮ್ಮ.
ಮಾಸ ಮಾಸ.
ನಿಮಗೆ.